ನಮಸ್ಕಾರ ಸ್ನೇಹಿತರೆ, ಬಹಳ ಬಹಳಷ್ಟು ಪ್ರಶ್ನೆಗಳು ಬಂದಿದ್ದಾವೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಡೈರಿ ಒಂದು ಡೈರಿ ನಡೆಸೋಬೇಕಾದ್ರೆ ಯಾವ ಯಾವ ಅಂಶಗಳನ್ನು ನಾವು ನೋಡಬೇಕು. ಮೊದಲನೇದಾಗಿ ಹಿಂಡಿ, ಎರಡನೇದಾಗಿ ಮೇವು. ಮೇವು ಹೇಗೆ ಒದಗಿಸ್ತೀವಿ, ಹಿಂಡಿ ಹೇಗೆ ಒದಗಿಸ್ತೀವಿ ಅನ್ನೋ ಇಂಪಾರ್ಟೆಂಟ್. ಮಾರ್ಕೆಟಲ್ಲಿ ಬಹಳಷ್ಟು ಹಿಂಡಿಗಳು ಸಿಗತ್ತೆ. ಆ ಹಿಂಡಿಗಳಲ್ಲಿ ಪೌಷ್ಟಿಕಾಂಶಗಳು ಕೊರತೆ ಹಂಡ್ರೆಡ್ ಪರ್ಸೆಂಟ್ ನಾನು ನೋಡಿದ್ದೀನಿ. ಬಹಳಷ್ಟು ನಾವು ಪ್ರಯತ್ನ ಪಟ್ಟು ನೋಡಿದ್ದೀವಿ. ಆ ಹಿಂಡಿ ಹಾಕಿ, ಡೈರಿ ಹಿಂಡಿ ಹಾಕಿ, ಅದು ಭಾಳಷ್ಟು ಪ್ರಯತ್ನ ಪಟ್ಟು ನೋಡಿದ್ದೀವಿ. ಆದರೆ ಆ ಹಿಂಡಿ ಪ್ರಮಾಣ ಆಗಲಿ, ಎಷ್ಟು ಕೊಟ್ಟರು ಹಾಲು ಎಷ್ಟು ಬರೋದು ಅಷ್ಟೇ ಬರ್ತಾಯಿದೆ, ಅದಕ್ಕಿಂತ ಕಡಿಮೆ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಆ ಹಿಂಡಿ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ನಮ್ಮಲ್ಲಿ ಡೈರಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ತಾಯಿದೆ ಈಗ, ಹಸುಗಳ ಹಿಂಡಿದು ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ತಾಯಿದೆ. ಈಗ ನಿಮಗೆ ಆ ಹಿಂಡಿ ಬಗ್ಗೆ ವಿಸ್ತ ಇಲ್ಲಿ ಹಸುಗಳಿಗೆ ಬೇಕಾಗಿರೋ ಪ್ರೋಟೀನು ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾಯಿಲ್ಲ. ಎಲ್ಲ ಮಿಕ್ಸೆಡ್, ಎಲ್ಲ ಥರದ್ದು ಮಿಕ್ಸೆಡ್ ಹಾಕಿ ಹಿಂಡಿಗಳು ಕೊಡ್ತಿದ್ದಾರೆ. ನಾನು ಪಂಜಾಬಿಗೆ ಹೋಗಿದ್ದೆ. ಪಂಜಾಬಿಗೆ ಹೋದಾಗ ಕನಿ ಕನಿಷ್ಠ ಪಕ್ಷ ನಾಲ್ಕು ಕೆ ಜಿ ಹಿಂಡಿ ಹಾಕ್ತಾರೆ. ನಾಲ್ಕು ಕೆ ಜಿ ಹಿಂಡಿ ಹಾಕಿ ಮೂವತ್ತು, ಮೂವತ್ತೈದು, ನಲ್ವತ್ತು ಲೀಟ್ರ್ ಹಾಲು ತೆಗಿತಾರೆ. ಏಕೆ ಅಂತೇಳಿದ್ರೆ ಅವ್ರು ಹಾಕಿರೋ ಹಾಕುವಂಥ ಹಿಂಡಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿಯಾದ ಮಿಶ್ರಣ ಇರಲ್ಲ. ಅದು ನಾನು ನೋಡಿದ್ದೀನಿ, ಅದು ನಾನು ತಂದು ಚೆಕ್ ಮಾಡಿದ್ದೀನಿ, ಯಾವುದೇ ರೀತಿಯಾದ ಮಿಶ್ರಣ ಇರಲ್ಲ. ಸೊ ಅದಕ್ಕೋಸ್ಕರ ಏನಾಗುತ್ತೆ ಅಂತ ಹೇಳಿದಾಗ ಆ ಹಿಂಡಿ ಹಾಲಿನ ಪ್ರಮಾಣ ಕಡಿಮೆ ಆಗಲ್ಲ. ನಮ್ಮಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಈ ಕಾಂಪಿಟೇಟಿವ್ ಬಿಸ್ನೆಸ್ಸು ಕಾಂಪಿಟೇಟಿವ್ ಬಿಸ್ನೆಸ್ಸಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ ಎಲ್ಲ ರೀತಿಯಾದ ಹಿಂಡಿ ಪ್ರಮಾಣ ಹಿಂಡಿ ಸಿಗ್ತಾಯಿದೆ ಇಲ್ಲಿ. ಆದರೆ ಆ ಹಸುವಲ್ಲಿರುವಂಥ ಪ್ರೋಟೀನು, ಕ್ಯಾಲ್ಶಿಯಂ ನಾವು ಉಳಿಸ್ಬೇಕು ಅಂದರೆ ಹಿಂಡಿ ಪ್ರಮಾಣ ಎಷ್ಟು ಕೊಡ್ತೀವಿ ಅನ್ನೋದಕ್ಕಿಂತಲೂ ಯಾವ ರೀತಿ ಹಿಂಡಿ ಕೊಡ್ತಾಯಿದ್ದೀವಿ, ಯಾವ ಕ್ವಾಲಿಟಿ ಕೊಡ್ತೀವಿ ಇಂಪಾರ್ಟೆಂಟು. ಸೊ ಅದಕ್ಕೋಸ್ಕರ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಫಸ್ಟ್ ಹೇಳುತ್ತಾ ಇರೋದು ಹಿಂಡಿಯಲ್ಲಿ ಮಿಕ್ಸೆಡ್ ಹಿಂಡಿ ಕೊಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಹಸುಗಳು ತನ್ನ ಗಾತ್ರವನ್ನು ವೃದ್ಧಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಇರುತ್ತೆ. ಆಮೇಲೆ ಹಾಲಿನ ಪ್ರಮಾಣ, ಹಾಲಿನ ಇಳುವರಿ ಕಡಿಮೆ ಆಗಲ್ಲ. ಹಾಲು ತೆಗೀತಾ ಇದ್ದಂಗೆ ನಾವು ಕ್ಯಾಲ್ಶಿಯಮನ್ನು ಡೌನ್ ಮಾಡ್ತಾ ಇರ್ತೀವಿ, ಅದರದ್ದು ನಮಗೆ ಗೊತ್ತಾಗಲ್ಲ, ಅದು ಹಾಲು ಕೊಡ್ತಾ ಇರುತ್ತೆ. ಹಾಲಿನ ಮುಖಾಂತರ ತನ್ನಲ್ಲಿರೋ ಕ್ಯಾಲ್ಶಿಯಮ್ ಎಲ್ಲ ನಮಗೆ ಬಿಟ್ಕೊಡ್ತಾ ಇರುತ್ತೆ. ಆ ಕ್ಯಾಲ್ಶಿಯಮ್ ನಾವು ಫುಲ್ಫಿಲ್ ಮಾಡಬೇಕು ಅಂದಾಗ ನಾವು ಹಿಂಡಿ ಪ್ರಮಾಣದಿಂದಲೇ ಮಾಡಬೇಕಾಗತ್ತೆ. ಹಿಂಡಿ ಪ್ರಮಾಣದಲ್ಲಿ ಯಾವ ರೀತಿ ಮಾಡಬೇಕು ಅಂತ ಹೇಳಿದಾಗ, ಆ ಸರಿಯಾದ ಪ್ರಮಾಣದ ಹಿಂಡಿ ಜೊತೆಗೆ ಆ ಹಿಂಡಿ ಯಾವ್ದು ಕೊಡ್ತಾಯಿದ್ದೀವಿ ನಾವು, ಅದು ಪೌಷ್ಟಿಕಾಂಶದ ಮಿಶ್ ಪೌಷ್ಟಿಕಾಂಶ ಇದೆಯಾ ಅದರಲ್ಲಿ ಅನ್ನೋದನ್ನು ಗಮನ ತೊಗೋಬೇಕು. ಆ ಹಿಂಡಿ ಬಗ್ಗೆ ನಾನು ಇನ್ನೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಒಂದು ಡೈರಿಗೆ ಹೋಗಿದ್ದೆ, ಹದಿನಾಲ್ಕು ಹದಿನೈದು ಹಸು ಕಟ್ಟಿದ್ದಾರೆ. ಹದಿನಾಲ್ಕು ಹಸು ಹದಿನೈದು ಕಟ್ಟಿಂದ ಪರ್ ಟೈಮಲ್ಲಿ ಮೂವತ್ತು ಲೀಟ್ರ್ ನಲ್ವತ್ತು ಲೀಟ್ರ್ ಹಾಲು ಕೊಡ್ತಿದ್ದಾರೆ. ಏನು ಉಳೀತು ಸರ್? ಏನು ಉಳೀತು? ಉಳಿಯೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಏನಾಗುತ್ತಾ, ನೀವು ನಾನು ನನ್ನ ನಂಬರ್ ಇದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಯೂಟ್ಯೂಬ್ ಚಾನಲಿಗೆ ಆದಷ್ಟು ನನಗೆ ಫೋನ್ ಮಾಡಿ ಫೋನ್ ಮಾಡಿ ನಾನು ನಿಮ್ಮ ಡೈರಿ ಫಾರ್ಮ್ಗೆ ಬರ್ತೀನಿ. ನಾನು ಕೊಟ್ಟಿರೋವಂಥ ಒಂದು ಹಸುನ ನೀವು ಚೆಕ್ ಮಾಡಿ, ನಾನು ಕೊಟ್ಟಿರೋವಂಥ ಹಿಂಡಿ ಚೆಕ್ ಮಾಡಿ, ನಾವು ಕೊಟ್ಟಿರೋವಂಥ ಅದ್ರ ಬಗ್ಗೆ ಯಾವ ರೀತಿ ಹೇಳ್ತೀನಿ ಆ ರೀತಿ ಗೈಡ್ಲೈನ್ ಮಾಡಿ. ನೀವು ಮಿನಿಮಮ್ ಏಳು ತಿಂಗಳು ನಿಮಗೆ ಹಾಲು ಕಡಿಮೆ ಆದರೆ ನನಗೆ ಹೇಳಿ, ಕಡಿಮೆ ಆಗಲ್ಲ ಯಾವುದೇ ಕಾರಣಕ್ಕೂ. ಯಾಕೆ ಕಡಿಮೆ ಆಗಲ್ಲ ಅಂದರೆ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು, ಅದರಿಂದ ಏನು ಮಾಡೋದಿಲ್ಲ ರೀ. ಬೆಳಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ಕೆಲಸ ಮಾಡಿ ತನ್ನ ಪಾಡಿಗೆ ಅದ್ರ ಪಾಡಿಗೆ ಅದು ಬಿಟ್ಬಿಟ್ರೆ ಮುಗೀತು. ಅದ್ರ ಬಗ್ಗೆ ನಾವು ಏನೂ ಹೋಗಬೇಕಾಗಿಲ್ಲ. ಕೆಚ್ಚಲು ಬಾವು ಬರಲಿಕ್ಕೆ ಕೆಲವೊಂದು ಕಾರಣಗಳಿದ್ದಾವೆ. ಆ ಕೆಚ್ಚಲು ಬಾವು ಬಗ್ಗೆ ನಾನು ಹೇಳ್ತೀನಿ, ಇಲ್ಲಿ ಕಾಮೆಂಟಲ್ಲಿ ಹೇಳ್ತಾರೆ ನನಗೆ. ಕೆಚ್ಚಲು ಬಾವು ಬಗ್ಗೆ ನಾನು ಹೇಳ್ತೀನಿ. ಕೆಚ್ಚಲು ಬಾವು ಬರಲ್ಲ. ಕೆಚ್ಚಲು ಬಾವು ಅಂದರೆ ನೀಟ್ನೆಸ್ ಮೇಂಟೆನೆನ್ಸ್ ಮಾಡಿ. ಆಮೇಲೆ ಆದಷ್ಟು ಹಸುವಲ್ಲಿ ಹಸುಗಳನ್ನು ಹಾಲು ತೆಗೆದಾದ್ಮೇಲೆ ಒಂದು ಗಂಟೆ ಯಾವುದೇ ಕಾರಣಕ್ಕೂ ಕೂರ್ಲಿಕ್ಕೆ ಬಿಡಬೇಡಿ. ಆಮೇಲೆ cleanness is most important, cleanness ಆಗಿರಲಿ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಹಿಂಡಿ ಹಿಂಡಿ ಪ್ರಮಾಣದಲ್ಲಿ ಯಾವ ರೀತಿ ಮಾಡ್ತೀರೋ, ಹಿಂಡಿ ಪ್ರಮಾಣದಲ್ಲಿ ಎಷ್ಟು ಉಳಿಸ್ತೀವೋ ನಾವು ಹಾಲಲ್ಲೇ ಅಷ್ಟು ಸಂಪಾದನೆ ಮಾಡಲಿಕ್ಕೆ ಚಾನ್ಸಸ್ ಇದೆ. ಹಿಂಡಿ ಪ್ರಮಾಣನ ಕ್ವಾಲಿಟಿ ಫೀಡ್ ಮಾಡಿ. ಕ್ವಾಲಿಟಿ ಫೀಡು ಫೀಡ್ ಬಗ್ಗೆ ನಾನು ನಿಮಗೆ ಡೀಟೇಲ್ ಕೊಡ್ತೀನಿ. ನಿಮ್ಮಲ್ಲಿ ಫೀಡಿನ ಅವಶ್ಯಕತೆ ಇದ್ದರೆ ನನಗೆ ಫೋನ್ ಮಾಡಿ, ನಾನು ಫೀಡ್ ಬೇಕಾದ್ರೆ ನಿಮಗೆ ಕಳಿಸ್ಕೊಡ್ತೀನಿ. ಫೀಡು ನಂದೆಲ್ಲ ಪಂಜಾಬಿಂದಾನೇ ಬರ್ತಾ ಇರೋದು. ನಾನು ನೂರ ಮೂವತ್ತೆಂಟು ಹಸುಗಳಿಗೂ ನಾನು ಯಾವುದೇ ಕಾರಣಕ್ಕೂ ಹಿಂಡಿಗಳು ಕಡಿಮೆ ಮಾಡಲ್ಲ. ಪರ್ ಡೇ ನನಗೆ ಕಡಿಮೆ ಅಂದ್ರೂ ನನಗೆ ಟೂ ತೌಸಂಡ್ ಲೀಟ್ರ್ ಹಾಲು ಹೋಗ್ತಾಯಿದೆ. ಎರಡು ಸಾವಿರ ಲೀಟ್ರ್ ಹಾಲು ಹೋದರೆ ಕನಿಷ್ಠ ಪಕ್ಷ ಇಲ್ಲ ಅಂದರೂ ನನಗೆ ಮೂವತ್ತು ಸಾವಿರ ರೂಪಾಯಿ ಹಾಲಲ್ಲಿ ಉಳಿತಾಯ ಇದೆ. ಯಾಕೆ ಅಂದರೆ ಹಿಂಡಿ ಪ್ರಮಾಣದಲ್ಲಿ ಕ್ವಾಲಿಟಿ ಹಿಂಡಿ ಇರೋದ್ರಿಂದ ನಾನು ಯಾವುದೇ ಕಾರಣಕ್ಕೂ ನನ್ನ ಹಾಲು ಹಾಲಿನ ಇಳುವರಿ ಕಡಿಮೆ ಆಗಲ್ಲ. ಹಿಂಡಿ ಪ್ರಮಾಣದ ಬಗ್ಗೆ ಪೂರ್ಣ ಮಾಹಿತಿ ಬೇಕು ಅಂದರೆ ನೀವು ಫೋನ್ ಮಾಡಿ ನಿಮ್ಮ ಡೈರಿ ಬಗ್ಗೆ ತಿಳಿಸಿ, ನಾನು ಅಲ್ಲಿಗೆ ಬರ್ತೀನಿ. ಆದಷ್ಟು ಸಮಯ ಮಾಡ್ಕೊಂಡು ಬರ್ತೀನಿ. ಈಗ ಬೇಕಾದಷ್ಟು ಡೈರಿಗಳಿಗೆ ಓಡಾಡೋದ್ರಿಂದ ಸ್ವಲ್ಪ ನನಗೂ ಟೈಮ್ ಸ್ವಲ್ಪ ಇದಾಗಿದೆ, ಆದರೂ ತೊಂದರೆ ಇಲ್ಲ, ನಾನು ಫ್ರೀ ಮಾಡ್ಕೊಂಡು ಬರ್ತೀನಿ. ಡೈರಿಯಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ಲಾಸ್ ಇಲ್ಲ ಅಂತ ಹೇಳಿದಾಗ ಅದನ್ನು ನಾವು ಯಾವ ರೀತಿ ನಿರ್ವಹಣೆ ಮಾಡ್ತೀವಿ ಇಂಪಾರ್ಟೆಂಟು. ಈಗ ಡೈರಿ ಮಾಡಿದಾಗ ಎಂಟು ಹತ್ತು ಹಸು ಕಟ್ತೀವಿ, ಬೆಳಗ್ಗೆ ನಾವೇ ಏಳಬೇಕು, ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಬೇಡ ಅವೆಲ್ಲ. ಕನಿಷ್ಠ ಪಕ್ಷ ನೀವು ನಾಲ್ಕೈದು ಆರು ಹಸು ತನಕ ನೀವು ಮೇಂಟೈನ್ ಮಾಡಿ, ತದನಂತರ ಆ ಹಸು ಡೈರಿನ ಇಂಪ್ರೂವ್ಮೆಂಟ್ ಮಾಡಿ. ಇಂಪ್ರೂವ್ಮೆಂಟ್ ಅಂತ ಹೇಳಿದ್ರೆ ಆ ಆ ಹಸುಗಳಿಗೆ ನೀವು ಏನು ಹಾಲು ತೆಗಿತಿದ್ದೀರೋ ಆ ಹಸುಗಳ ಬಗ್ಗೆ ಕಾನ್ಸಂಟ್ರೇಷನ್ನು ನಿಮ್ಮದಿರಲಿ. ಆದರೆ ಉಳಿದಂಥ ಸಮಯದಲ್ಲಿ ನೀವು ಏನು ಮಾಡ್ಬೋದು, ಇದೇ ಡೈರಿ ಬಿಸ್ನೆಸ್ಸಲ್ಲಿ ಯಾವ ರೀತಿ ಬೇರೆ ರೂಟಲ್ಲಿ ದುಡಿಬೋದು, ಅವೆಲ್ಲ ಇದೆ. ಕನಿಷ್ಠ ಪಕ್ಷ ನೋಡಿ, ನಾನು ನನ್ನ ಡೈರಿಯಲ್ಲಿ ಮೊದಲು ಪ್ರತಿದಿನ ಹೋಗ್ತಾಯಿದ್ದೆ. ಇವತ್ತು ನಾನು ಎಂಟು ದಿನ ಆರು ದಿನಕ್ಕೊಂದ್ಸಲ ಹೋಗ್ತೀನಿ. ಡಿಪೆಂಡ್ ಇದ್ದೀನಿ, ಇಲ್ಲ ಅಂತ ಹೇಳಿದ್ರೆ ನಾನು ಲೇಬರ್ಸ್ಗಳು ಡಿಪೆಂಡ್ ಇದ್ದೀನಿ. ಅವ್ರಿಗೆ ಲೇಬರ್ಸು ಪರ್ ಎನಿಮಲ್ಸು ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ. ನನಗೆ ಎಲ್ಲೂ ಇದಾಗ್ತಾಯಿಲ್ಲ. ಏಕೆ ಅಂತ ಹೇಳಿದ್ರೆ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ನಾನು ಅದೇ ಸಮಯದಲ್ಲಿ ಬೇರೆ ಕೆಲವೊಂದು ವಿಷಯಗಳಲ್ಲಿ ಗಮನ ಕೊಡೋಕ್ಕಾಗತ್ತೆ. ಲೇಔಟ್ ಮಾಡ್ತಾಯಿದ್ದೀನಿ, ಒಂದು ಲೇಔಟ್ ಮಾಡ್ತೀನಿ, ವಿದ್ಯುತ್ ಗುತ್ತಿಗೆದಾರನ ಕೆಲಸ ಮಾಡ್ತೀನಿ, ಎಲ್ಲ ರೀತಿ. ಆದರೆ ನನಗೆ ಮೇನ್ ಸೋರ್ಸ್ ಆಫ್ ಇನ್ಕಮ್ ನಾನು ಉಪಕಸುಬಾಗಿ ಸ್ಟಾರ್ಟ್ ಮಾಡಿರೋ ಡೈರಿ ಬಿಸ್ನೆಸ್ಸು ಇವತ್ತು ನನಗೆ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ಆಗಿದೆ. ಇದನ್ನು ನೀವು ಮಾಡಬೇಕು ಅಂದರೆ ಅಲ್ಲಿ ನಂದು ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಆಮೇಲೆ ಯೂಟ್ಯೂಬಲ್ಲಿ ನನ್ನ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ಮಾಡ್ಕೊಂಡು ಸಮರ್ಪಕ ಮೇವು, ಸಮರ್ಪಕ ಹಿಂಡಿ ಪ್ರಮಾಣ ಹಾಗೂ ಆ ಹಸುವಿನ ಗಾತ್ರದ ಅನುಗುಣವಾಗಿ ಅದಕ್ಕೆ ಹಿಂಡಿ ಕೊಡಬೇಕು. ನೆಕ್ಸ್ಟು ಅದನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಇದು ಮಾಡಬೇಕು ಅಂತ ನಿಮ್ಮ ಡೈರಿಗೆ ಬಂದು ತಿಳಿಸ್ತೀನಿ. ಬಹಳಷ್ಟು ಜನ ಬರ್ತಿದ್ದಾರೆ, ಬಹಳಷ್ಟು ಜನ ಫೋನ್ ಮಾಡ್ತಿದ್ದಾರೆ. ನಾನು ಐದು ಹಸು ಕೊಟ್ಟಿದ್ದೀನಿ, ಹತ್ತು ಹಸು ಕೊಟ್ಟಿದ್ದೀನಿ, ಪ್ರಮಾಣದ ಹಾಲಿನ ಪ್ರಮಾಣ ಕಡಿಮೆ ಆಗಿದೆ. ಆಗಲ್ಲ, ನಿಮಗೆ ಏನೇನು ಬೇಕೆಲ್ಲ ವ್ಯವಸ್ಥೆ ಮಾಡ್ತೀನಿ. ಹಸುಗಳು ಸಾಲದ ರೂಪದಲ್ಲಿ ಹಸುಗಳು ಕೊಡುವಂಥ ವ್ಯವಸ್ಥೆಯೂ ಇದೆ. ಆದರೆ ಆ ಹಸುಗಳಿಂದ ನೀವು ದುಡ್ದು ನನಗೆ ಪೇಮೆಂಟ್ ಮಾಡಿ. ಈ ನಿಮಗೇನಾದರೂ ಕ್ವಶನ್ ಇದ್ದರೆ ನನ್ನ ನಂಬರಿಗೆ ಫೋನ್ ಮಾಡಿ. ಒಂದೊಂದು ಸಲ ಫೋನ್ ಎತ್ತಲ್ಲ, ಬೇಜಾರಾಗಬೇಡಿ, ಬೇರೆ ಬ್ಯುಸಿ ಇರ್ತೀನಿ. ನೆಕ್ಸ್ಟ್ ಫ್ರೀ ಆದಾಗ ನಾನೇ ಕಾಲ್ ಮಾಡ್ಕೊಳ್ತೀನಿ. ಆದಷ್ಟು ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಡೈರಿ ಫಾರ್ಮಿಂಗ್ ನಾನು ಬರಬೇಕು ಅಂದರೆ ನೀವು ನನಗೆ ಫೋನ್ ಮತ್ತು ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ, ನಾನು ಬರ್ತೀನಿ. ಬಂದು ನಿಮ್ಮ ಕೆಲವೊಂದು ಸಮಸ್ಯೆಗಳೇನಿದ್ದಾವೆ ಅದು ತೊಗೊಳ್ತೀನಿ. ನೋಡಿ ಇಲ್ಲಿ ಇವರು ಇವರೊಂದು ಕ್ವಶನ್ ಕೇಳಿದ್ದಾರೆ. ಹಿಂಡಿ ಪ್ರಮಾಣ ಕೊಡ್ತಾಯಿದ್ದೀನಿ, ಸರಿಯಾದ ರೀತಿಯಲ್ಲಿ ಹಿಂಡಿ ಪ್ರಮಾಣ ಹ್ಞೂ ಅದ್ರ ಬಗ್ಗೆ ನಾನು ತಿಳಿಸ್ತೀನಿ. ಅದೇ ಹೇಳಿದ್ನಲ್ಲ, ಹಿಂಡಿ ಬಗ್ಗೆ ಮೇವಿನ ಬಗ್ಗೆ ನಾನು ತಿಳಿಸ್ತೀನಿ. ಆಮೇಲೆ ಆ ಡೈರಿ ಫಾರ್ಮ್ ಜೊತೆಗೆ ಬೇರೆ ರೀತಿಯಾದ ಉದ್ಯೋಗ ಅಲ್ಲೇ ನಾವು ಯಾವ ರೀತಿ ಮಾಡ್ಕೋಬೋದು, ಪ್ರತಿ ತಿಂಗಳು ಯಾವ ರೀತಿ ನಾವು ದುಡ್ಡು ಗಳಿಸ್ಬೋದು ಅನ್ನೋದು ಬಹಳ ಈಸಿ ಇದೆ, ಭಾಳ ಕಷ್ಟ ಏನೂ ಇಲ್ಲ. ನೀವು ನನಗೆ ಫೋನ್ ಮಾಡಿ ಫೋನ್ ಮಾಡಿ ಭಾಳಷ್ಟು ಫೋನ್ಗಳು ಬರ್ತಾವೆ. ದಯವಿಟ್ಟು ಕೆಲವೊಂದು ಸಲ ಫೋನ್ ಎತ್ತಾ ಇಲ್ಲ ಅಂತ ಬೇಜಾರಾಗಬೇಡಿ. ನಾನು ಫ್ರೀ ಟೈಮಲ್ಲಿ ಮತ್ತೆ ರಿಟರ್ನ್ ನಿಮಗೆ ಕಾಲ್ ಮಾಡ್ತೀನಿ. ಕಾಲ್ ಮಾಡೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಓಕೆ, ಏನಾದರೂ ನಿಮ್ಮ ಡೈರಿ ಬಗ್ಗೆ ಏನಾದರೂ ಅನುಮಾನ ಇದ್ದರೆ ನನಗೆ ಫೋನ್ ಮಾಡ್ಬೋದು, ತೊಂದರೆ ಇಲ್ಲ. ನಂಬರು ನನ್ನ ಯೂಟ್ಯೂಬ್ ಚಾನಲ್ ಒಂದು ಯಾವುದೋ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ತೊಗೊಂಡು ನನಗೆ ಕಾಲ್ ಮಾಡಿ, ನಾನು ನಿಮಗೆ ಡೈರಿ ಬರೋ ಪ್ರಯತ್ನ ಪಡ್ತೀನಿ. Okay, thank you.